Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಹೊಸ ವರ್ಷ 2025ರ ಯುಗಾದಿ ಹಬ್ಬದ ದಿನದಂದು ಸಂಭವಿಸುವಂಥ ಈ ಸೂರ್ಯಗ್ರಹಣ, ಈ ಸೂರ್ಯ 2025ರ ಮೊದಲ ಸೂರ್ಯಗ್ರಹಣ ಇದು ಮಾರ್ಚ್ 29ರಂದು ಸಂಭವಿಸ್ತೈತಿ. ಇದರಿಂದಾಗಿ ಯಾವ ಮೂರು ರಾಶಿಯವರಿಗೆ ಹೆಚ್ಚು ಬಂಪರ್ ಲಾಭ ಐತೆ ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಮತ್ತು ಅದೇ ಥರನಾಗಿ ಈ ಒಂದು ಜ್ಯೋತಿಷಾಸ್ತ್ರ ಪ್ರಕಾರ 2025ರ ಮೊದಲ ಸೂರ್ಯಗ್ರಹಣ ಇದಾಗಿರ್ತೈತಿ. ಈ ಗ್ರಹಣ ಹೊಸ ವರ್ಷ ದಿನ ಬರೋದ್ರಿಂದ ಭಾಳ ವಿಶೇಷ ಐತಿ. ಮತ್ತು ಈ ಸೂರ್ಯಗ್ರಹಣ ಯಾವ ರಾಶಿಯವರಿಗೆ ಲಾಭವನ್ನು ಹೆಚ್ಚು ಕೊಡ್ತದ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಸೂರ್ಯಗ್ರಹಣದಿಂದಾಗಿ ಮೇಷರಾಶಿಯವರಿಗೆ ಅತ್ಯಂತ ಫಲದಾಯಕ, ಅದೃಷ್ಟವೇ ಬದಲಾಗುವಂಥ ಒಂದು ಸಂದರ್ಭ. ಹಾಗಾಗಿ ಈ ಒಂದು ಮೇಷರಾಶಿಯವರು ಏನೇನು ಆಕ್ಕೈತಪ್ಪ ಅನ್ನೋಂತಂದ್ರೆ ಇದು ತಿಳ್ಕೊಳ್ಳೋಣ. ಈಗ ಜ್ಯೋತಿಷಾಸ್ತ್ರ ಪ್ರಕಾರ ವರ್ಷದ ಚಂದ್ರಗ್ರಹಣ ಮುಗಿದು ಹೋದ ನಂತರ ಇದು ಸೂರ್ಯಗ್ರಹಣ ಎರಡನೇದಾಗೈತಿ. ಇದು ಮೇಷರಾಶಿಯ ಜನರಿಗೆ ವಿಶೇಷವಾಗಿ ಲಾಭವನ್ನು ತರುವಂಥದ್ದಾಗೈತಿ. ಈ ಅವಧಿಯಲ್ಲಿ ನೀವು ವೃತ್ತಿ ಜೀವನ ಮತ್ತು ಕೆಲಸದಲ್ಲಿ ಶುಭ ಫಲವನ್ನು ಪಡೆಯುವ ಸಂಭವ ಹೆಚ್ಚಾಗಿರ್ತೈತಿ. ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಷರಾಶಿ ಜನರಿಗೆ ಈ ಮೊದಲಿನಿಂದ ಉತ್ತಮ ಫಲಿತಾಂಶವನ್ನು ಈ ಸೂರ್ಯಗ್ರಹಣದ ನಂತರ ನೀವು ಪಡೆಯಬಹುದು. ಅವಿವಾಹಿತರು ಮೇಷರಾಶಿಯ ಜನರು ಇದ್ರಪ್ಪ ಅಂತಂದ್ರೆ, ಮದುವೆ ಆಗ್ಲಾರ್ದಂಥ ಯುವಕ ಯುವತಿಯರು ಇದ್ರಪ್ಪ ಅಂತಂದ್ರೆ, ಈ ಮೇಷರಾಶಿ ಒಳಗೆ ಇದ್ರೆ ಅಂದ್ರೆ ನಿಮಗೆ ವಿವಾಹ ಯೋಗ್ಯ, ವಿವಾಹ ಭಾಗ್ಯ ಅಂತೀವಲ್ಲ, ಅವೆಲ್ಲವೂ ಉತ್ತಮವಾದಂಥ ಒಂದು ಸಂದರ್ಭ ಸಂಬಂಧಗಳು ಕೂಡಿ ಬರ್ತಾವೆ ಅಂತ ಅಷ್ಟೇ ಒಂದು ಒಳ್ಳೆಯ ಒಂದು ಸುಸಂಸ್ಕೃತ ಜನರು ಸಿಗ್ತಾರ ಅಂತ ಹೇಳ್ಬೋದು. ಈ ರಾಶಿಗೆ ಸೇರಿದ ಜನರು ಸೂರ್ಯಗ್ರಹಣ ಪ್ರಭಾವದಿಂದ ಒಂದು ಶಿಕ್ಷಣ ಸಂಬಂಧಿಸಿದ ಕೆಲಸದಲ್ಲಿ ಉತ್ತಮ ಯಶಸ್ಸನ್ನು ಗಳಿಸುವ ಸಂಭವ ಸಾಕಷ್ಟು ಹೆಚ್ಚಾಗಿರ್ತದೆ. ಇದು ಈ ಒಂದು ಮೇಷರಾಶಿಯವರ ಒಂದು ರಾಶಿ ಭವಿಷ್ಯವನ್ನು ನೋಡಿದ್ರಲ್ಲ, ಫಲ ಭವಿಷ್ಯವನ್ನು. ಇನ್ನು ಅದೇ ಥರನಾಗಿ ಕರ್ಕ ಅಥವಾ ಕಟಕ, ಈ ಕಟಕ ರಾಶಿಯವರಿಗೆ ಸೇರಿದ ಜನರಿಗೆ ವರ್ಷದ ಮೊದಲ ಸೂರ್ಯಗ್ರಹಣ ಸಾಕಷ್ಟು ಫಲಿತಾಂಶವನ್ನು ನೀಡುತ್ತೈತಿ. ಈ ಅವಧಿಯಲ್ಲಿ ನೀವು ಯಾವುದಾದ್ರೂ ಹೊಸ ಸಂಪತ್ತನ್ನು ಖರೀದಿಸುವ ಯೋಗ ಕೂಡಿ ಬರ್ತೈತಿ. ಇನ್ನು ಕಟಕ ರಾಶಿ ಸೇರಿದ ಜನರಲ್ಲಿ ಜೀವನದಲ್ಲಿ ಸುಖ ಶಾಂತಿ ಈ ಸಂದರ್ಭದಲ್ಲಿ ನೆಲೆಸುವಂಥ ಒಂದು ಮಹಾಕಾರ್ಯ ಆಗ್ತೈತಿ. ವರ್ಷದ ಸೂರ್ಯಗ್ರಹಣದಲ್ಲಿ ಸಂದರ್ಭದಲ್ಲಿ ನೀವು ಅಪೂರ್ವ ಕೆಲಸಗಳನ್ನೆಲ್ಲ ಪೂರ್ಣಗೊಳಿಸುವ ಒಂದು ಯಶಸ್ಸು ಕೊಡುವ ಯೋಗ ಕೂಡ ದೊರಕುತ್ತೈತಿ. ಇನ್ನು ಕಟಕ ರಾಶಿ ಸೇರಿದ ಜನರು ಈ ಮೊದಲು ಯಾವುದಾದ್ರೂ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದ್ರೆ ಈ ಸೂರ್ಯಗ್ರಹಣ ಪ್ರಭಾವದಿಂದ ನಿಮಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಯೋಗ ಐತಿ. ಹಾಗಾಗಿ ಈ ಒಂದು ಸೂರ್ಯಗ್ರಹಣದ ನಂತರ ಈ ಕಟಕ ರಾಶಿಯವರಿಗೆ ಕೆಲಸವನ್ನು ಹುಡುಕುತ್ತಿರುವ ಜನರಿಗೆ ಬೇಗ ಕೆಲಸವನ್ನು ಸಿಗ್ತಾವೆ. ಈ ಸಂದರ್ಭದಲ್ಲಿ ಅತ್ಯುತ್ತಮವಾದ ಅವಕಾಶ ಲಭಿಸುವ ಒಂದು ಸಂಭವ ಹೆಚ್ಚಾಗಿರ್ತದೆ. ವರ್ಷದ ಮೊದಲ ಸೂರ್ಯಗ್ರಹಣ ಕಟಕ ರಾಶಿಯವರಿಗೆ ಶುಭವನ್ನು ಉಂಟು ಮಾಡಲಿ. ಈ ರಾಶಿ ಜನರಿಗೆ ಹಠಾತ್ ಎಲ್ಲ ರೀತಿಯಿಂದ ಆರ್ಥಿಕವಾಗಿ ಲಾಭವಾಗಲಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಒಂದಿಷ್ಟು ಜನರಿಗೆ ವಿದೇಶಕ್ಕೆ ಹೋಗುವ ಒಂದು ಕನಸು ಇರ್ತಾವಲ್ಲ, ಅಂಥವು ಸಹಿತ ಈ ಒಂದು ಕಟಕ ರಾಶಿಯವ್ರಿಗೆ ಇದ್ರಪ್ಪ ಅಂತಂದ್ರೆ ನಿಮ್ಗೆ ಈಗ ಅದು ಒಂದು ಶುಭ ಸಮಯ ಅಂತ ಹೇಳ್ಬೋದು. ಮತ್ತು ನಿಮ್ಮ ಉಳಿತಾಯ ಏನಿರ್ತೀರಲ್ಲ, ಆ ಉಳಿತಾಯನೂ ಹೆಚ್ಚಾಕೈತಿ. ನೀವು ಆಸ್ತಿ ಖರೀದಿ ಮಾಡೋಕೆ ಒಂದು ಅವಕಾಶಗಳು ಸಿಗ್ತಾವೆ. ಕುಟುಂಬದಲ್ಲಿ ಶಾಂತಿ, ಸಂತೋಷ ಇವೆಲ್ಲವೂ ನೆಲೆಸ್ತಾವ ಅಂತ ಹೇಳ್ಬೋದು. ಇನ್ನು ಕಟಕ ರಾಶಿಯನ್ನು ನೋಡಿದ್ರಿ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಈ ಮಕರ ರಾಶಿ ಜನರು ಸೇರಿದ ಜನರು ಈ ಒಂದು ಸೂರ್ಯಗ್ರಹಣದ ಸಂದರ್ಭದಲ್ಲಿ ತಮ್ಮ ಕೆಲಸ ಕಾರ್ಯದಲ್ಲಿ ಬಹಳ ಯಶಸ್ಸನ್ನು ಪಡೆಯುವಂಥ ಒಂದು ಮುನ್ಸೂಚನೆ. ಹಾಗಾಗಿ ಈ ಒಂದು ಮಕರ ರಾಶಿಯವರು ವರ್ಷದ ಮೊದಲ ಸೂರ್ಯಗ್ರಹಣವಾಗಿರುವುದರಿಂದಾಗಿ ಮಕರ ರಾಶಿಗೆ ಸೇರಿದ ಜನರ ವೃತ್ತಿ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಲಾಭವನ್ನು ಪಡೆಯುವ ಯೋಗ ಐತಿ. ಹಾಗಾಗಿ ಸೂರ್ಯಗ್ರಹಣ ಶುಭ ಪ್ರಭಾವದಿಂದ ಮಕರ ರಾಶಿಗೆ ಸೇರಿದ ಜನರು ಎಲ್ಲ ಏನು ಅರ್ಧಕ್ಕೆ ನಿಂತಿರ್ತಾವಲ್ಲ, ಆ ಕೆಲಸಗಳು ಎಲ್ಲ ಪೂರ್ಣಗೊಳ್ತಾವೆ. ನಿಮಗೆ ಯಶಸ್ಸು ಲಭಿಸುವ ಒಂದು ಸಂಭವ ಸಾಕಷ್ಟು ಐತಿ. ಸೂರ್ಯಗ್ರಹಣ ಮಕರ ರಾಶಿಯವರಿಗೆ ಉತ್ತಮ ದಿನಗಳನ್ನು ತರುತ್ತೈತಿ. ಇದು ಈ ರಾಶಿ ಜನರಿಗೆ ನ್ಯಾಯಾಲಯದ ವಿಷಯಗಳಲ್ಲಿ ಯಶಸ್ಸಿಗೆ ಕಾರಣವಾಗ್ತದೆ. ಕೆಲಸದಲ್ಲಿ ಹಿರಿಯ ಅಧಿಕಾರಿಗಳೊಂದಿಗೆ ಸಮನ್ವಯದಲ್ಲಿ ಹೆಚ್ಚಳವಾಗಲಿದೆ. ಇದು ಬಡ್ತಿ ಮತ್ತು ವೇತನಕ್ಕೆ ಹೆಚ್ಚಳಕ್ಕೆ ಕಾರಣವಾಗ್ತೈತಿ. ಮಕರ ರಾಶಿಯ ವ್ಯಕ್ತಿಗಳು ಹಳೆಯ ಹೂಡಿಕೆಯಿಂದಾಗಿ ಲಾಭ ಪಡೆಯಬಹುದು. ಪಿತ್ರಾರ್ಜಿತ ಆಸ್ತಿಯನ್ನು ಪಡೆಯುವ ಸಾಧ್ಯತೆ ಇದೆ. ಜೊತೆಗೆ ವೈವಾಹಿಕ ಜೀವನದಲ್ಲಿ ಸಂತೋಷ ಹೆಚ್ಚಾಗೈತಿ. ಮತ್ತು ಈಗ ನಾನು ಏನು ಈ ಒಂದು ಮೇಷ, ಕಟಕ, ಮಕರ ರಾಶಿ ಬಗ್ಗೆ ಏನು ಹೇಳಿದ್ದೀನಲ್ಲ ಸ್ನೇಹಿತರೆ, ಈ ಮೂರು ರಾಶಿಗಳಾದ ಮೇಷ, ಕಟಕ ಮತ್ತು ಮಕರ ರಾಶಿ ಸೇರಿದ ಜನರಲ್ಲಿ ನಿಮ್ಮ ರಾಶಿ ಒಂದಾಗಿತ್ತೇನ ನೋಡಿಕೊಡ್ರಿ. ಈ ವರ್ಷದ ಯುಗಾದಿ ಮೊದಲು ಸಂಭವಿಸಲಿರುವ ವರ್ಷದ ಮೊದಲ ಸೂರ್ಯಗ್ರಹಣದಿಂದಾಗಿ ನೀವು ಅದೃಷ್ಟ ದಿನಗಳನ್ನು ಶುರು ಆಗ್ತಾವೆ ಅಂತ ಹೇಳ್ಬೋದು. ಹಾಗಾಗಿ ಈ ಸೂರ್ಯಗ್ರಹಣದ ಪ್ರಭಾವದಿಂದ ನಿಮ್ಮ ಧನ ಸಂಪತ್ತು ವೃದ್ಧಿಯಾಗೋದು, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ, ಸಮೃದ್ಧಿ ಕೂಡ ನೆಲೆಸ್ತೈತೆ ಅಂತ ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ತಪ್ಪದೇ ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.